ಜೀರೋ.
ಹಾಂ, ಕಮ್ಮಿ ಆಪುಜ ಪೆಟ್ರೋಲ್ಗೂ? ಪೆಟ್ರೋಲ್ ಕಮ್ಮಿ ಆಪುಜ?
ಗೊತ್ತಿಜ್ಜಿ. ಮಾತೆರ್ಲ ಅವೇ ಕೇನು.
ನಮಸ್ತೆ ಕರ್ನಾಟಕ, ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಸೊ ಟೈಮ್ ಬಂದ್ಬಿಟ್ಟು ಇವಾಗ 5:50 ಆಗ್ತಾ ಇದೆ. ಸೊ ನಾನು ಸ್ವಲ್ಪ ಲೇಟೇ ಹೊರಡಿದೆ. ಇವಾಗ ಎಲ್ಲಿ ಹೋಗ್ತಾ ಇದ್ದೇನೆಂದರೆ, ಎಕ್ಸಾಕ್ಟ್ ನಾನು ಇವಾಗ ಹೋಗ್ತಾ ಇರೋದು ಬಾಳೆನೂರು ಅಂತ. ಸೊ ಕಳಸ ಆ ಕಡೆ ಆಗುತ್ತೆ. ಯಾಕೆ ಬಾಳೆಹೊನ್ನೂರು ಹೋಗ್ತಾ ಇದೆ ಅನ್ನೋದು ಫಂಕ್ಷನ್ ಇದೆ. ಸೊ ನಾಮಕರಣ ಅಂದರೆ ಹೆಸರಿಡೋ ಕಾರ್ಯಕ್ರಮ, ನನ್ನ ಫ್ರೆಂಡನ ಅಕ್ಕನ ಮಗುವಿಗೆ. ನನ್ನ ಫ್ರೆಂಡ್ ಅಂದರೆ ಸಂಬಂಧದಲ್ಲಿ ಫ್ರೆಂಡ್. ಸೊ ಅದಕ್ಕಾಗಿ ಬಾಳೆಹೊನ್ನೂರು ಹೋಗ್ತಾ ಇದ್ದೀನಿ. ಸೊ ನಾನು ಬೇಗ ಬೇಗ ಸ್ವಲ್ಪ ಒಂದು ಅರ್ಧ ಗಂಟೆ ಬೇಗ ಹೊರಡಬೇಕು ಅಂದ್ಕೊಂಡಿದ್ದೆ, ಬಟ್ ಆಗಿಲ್ಲ. ಯಾಕಂದರೆ ಮೇಯ್ನಾಗಿ ಗೋಪುರದಲ್ಲಿ ಚಾರ್ಜ್ ಇರಲಿಲ್ಲ, 30% ಏನಿತ್ತು. ಸೊ ಅದು ಸಾಕಾಗಲ್ಲ ಮಾಡ್ತಿದ್ನಲ್ವ. ಸೊ ಇದರ ಬ್ಯಾಟ್ರಿ ಬಂದುಬಿಟ್ಟು 55 ತನಕ ಇತ್ತು, ಅದರ ಬ್ಯಾಟ್ರಿ ಬಂದುಬಿಟ್ಟು 30 ತನಕ ಇತ್ತು. ಸೊ ಇದಕ್ಕೆ ಅರೌಂಡ್ ಮುಕ್ಕಾಲು ಗಂಟೆ ಬೇಕಾಯಿತು. ನಾನು ಬೆಳಿಗ್ಗೆ ಸ್ವಲ್ಪ ಚಳಿ ಕೂಡ ಆಗ್ತಾ ಇದೆ. ನಾನು ರೈನ್ ಜಾಕೆಟ್ ಹಾಕ್ಬೇಕು ಅಂದ್ಕೊಂಡಿದ್ದೆ, ಅದರಲ್ಲಿ ಚಳಿ ಆಗಲ್ಲ. ಸೊ ನಾರ್ಮಲ್ ಜಾಕೆಟ್ ಹಾಕ್ದೆ, ಯಾಕಂದರೆ ಸಾಕು ಅಂತ ಆಯಿತು. ಸೊ ಸ್ವಲ್ಪ ಚಳಿ ಆಗ್ತದೆ ಇಲ್ಲಿ, ನಾರ್ಮಲ್ ಆಗಿ ಚಳಿ ಆಗ್ತದೆ ಅಷ್ಟೇ, ಏನು ಜಾಸ್ತಿ ಆಗ್ತಾ ಇಲ್ಲ. ಓಕೆ, ಇವಾಗ ಆಗ್ತಾ ಇದೆ ಮಾರ್ನಿಂಗು. ಸೊ ಈ ವೆದರ್ ನೋಡುವಾಗ ಒಂದು ಹಾಡು ನೆನಪಾಗುತ್ತೆ. ಮುಂಜಾನೆ ಮಂಜಲ್ಲಿ ತಂಪಾದ ತಲ್ಲಿ ಓಲವೇ ನೀನಿಲ್ಲಿ ಹುಡುಕಾಟ ಅಲ್ಲಿ ನೆನ್ನೆಗಳು ನೀನೆ ನಾಣೆಗಳು ನೀನೆ ಎಲ್ಲೆಲ್ಲೂ ನೀನೆ ಸಖಿಯೇ ಆವರಿಸು ನನ್ನೊಮ್ಮೆ ಜಸ್ಟ್ ಮಾತ್ ಮಾತಲ್ಲೇ. ಸಾರಿ ಗುರು, ಸ್ವಲ್ಪ ಏನೋ ಸಾಂಗ್ ಬಗ್ಗೆ ಅಷ್ಟು ಗೊತ್ತಿಲ್ಲ, ಅಂದರೆ ಕೇಳ್ತೀನಿ, ಬಟ್ ಇವಾಗ ಬರ್ತಾ ಇಲ್ಲ. ಸೊ ಅದಕ್ಕಾಗಿ ಸ್ವಲ್ಪ ಬ್ರೇಕ್ ಆಗ್ತಿದೆ. ಏನೋ ಗೊತ್ತಿಲ್ಲ, ಚಳಿಯಲ್ಲಿ ಸ್ವಲ್ಪ ವಾಯ್ಸ್ ಬೇರೆ ಕೆಟ್ಟೋಗೋ ಸಾಧ್ಯತೆ ತುಂಬ ಐತೆ. ಅದು ಬೇರೆ ಸ್ವಲ್ಪ ರೀಸೆಂಟಾಗಿ ಕ್ಯೂರ್ ಆಗ್ತಿದ್ದೀನಿ. ಜ್ವರ ಎಲ್ಲ ಒಂದು ಎರಡು ವಾರ ಇತ್ತು ಗುರು ಜ್ವರ, ಒಟ್ರಾಸಿ ಜ್ವರ, ಏನೋ ಗೊತ್ತಿಲ್ಲ, ಕೆಲವೊಂದು ಆಗಿದೆ. ಗಂಟಲು ನೋವು ಏನೋ ಏನೋ ಆಗಿದೆ, ಕಣ್ಣು ಕೆಂಪೆಲ್ಲ ಆಗಿದೆ, ಕಣ್ಣು ರೆಡ್ ಎಲ್ಲ ಆಗಿತ್ತು. ಏನು ಮಾಡೋದು, ಇವಾಗ ಸ್ವಲ್ಪ ಕ್ಯೂರ್ ಆಗ್ತೀನಿ, ಅಷ್ಟು ಬೇಗ ರೈಡು ಶುರು ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬರ್ತಾ ಇರುತ್ತೆ ಅಂದ್ರೆ ಹೇಳ್ತಾ ಇದ್ದೆ, ಬರ್ತಾ ಇರುತ್ತೆ. ನೆಕ್ಸ್ಟ್ ಏನಾದ್ರು ಬೇರೆ ಪ್ಲ್ಯಾನ್ ಮಾಡೋಣ. ಸೊ ಇದು ನೋಡಿ ನೋಡಿ ಕೆಲವರಿಗೆ ಬೋರ್ ಆಗ್ಬೋದು. ನಿಮ್ಮ ಒಂದು ನೆಕ್ಸ್ಟು ಪಕ್ಕ ಏನಾದ್ರು ಟ್ರೈ ಮಾಡ್ತೀನಿ ಬೇರೆ ನೆಕ್ಸ್ಟ್ ವ್ಲಾಗು. ಅದಕ್ಕಾಗಿ ಒಂದು ಮೈಕ್ ಬೇರೆ ಪರ್ಚೇಸ್ ಮಾಡಿದ್ದೆ. So Bluetooth mike. So ಅದರಲ್ಲಿ ಅದಕ್ಕಾಗಿ ನಾನು ಪರ್ಚೇಸ್ ಮಾಡಿರೋದು, ಸುಮ್ಮನೆ ಸುಮ್ಮನೆ ನಾನು ಪರ್ಚೇಸ್ ಮಾಡೋಕ್ಕೆ ಇರಲಿಲ್ಲ. ಸೊ ಅದಕ್ಕಾಗಿ ಪರ್ಚೇಸ್ ಮಾಡಿದ್ದೆ. ನೆಕ್ಸ್ಟ್ ಖಂಡಿತವಾಗಿ ನೆಕ್ಸ್ಟ್ ಒಂದು ಬೇರೆ ಬ್ಲಾಗ್ ಬರುತ್ತೆ ಇದೇ ಚಾನಲಲ್ಲಿ. ಇನ್ನು ಬೇರೆ ಹೊಸದಾಗಿ ಕ್ರಿಯೇಟ್ ಮಾಡೋಕ್ಕೆ ಹೋಗಲ್ಲ, ಕ್ರಿಯೇಟ್ ಮಾಡೋದು. ಸೊ ಅದಕ್ಕೊಂದು ಒಂಥರ ಎರಡು ಚಾನಲ್ ಇವಾಗ ಸದ್ಯಕ್ಕೆ ಬೇಡ, ಸರಿ, ಸದ್ಯಕ್ಕೆ ಒಂದೇ ಚಾನಲ್ ಸಾಕು. ಓಕೆ, ಬೆಳಿಗ್ಗೆ ಆಗ್ತಾ ಇದೆ, ಇವಾಗ ಖುಷಿ ಆಗ್ತಿದೆ. ಸೊ ರೈಡಿಗೆ ಒಂಥರ ಜೋಶ್ ಇನ್ನೂ ಹೆಚ್ಚಿಗೆ ಆಗ್ತಾ ಇದೆ. ಸೊ ಇವಾಗ ಎಕ್ಸಾಕ್ಟ್ ಮಾರ್ನಿಂಗ್ ವೆದರ್ ನೋಡಿ, ಓಹೋ, ಮಂಜು ಎಲ್ಲ ಒಂಥರ ಸೊ ಹ್ಯಾಪಿ. ಅದಕ್ಕೆ ಮಾರ್ನಿಂಗ್ ರೈಡ್ ಒಂಥರ ಜೋಶ್. ಒಂದು 8 ಗಂಟೆ ನಂತರ ಹೊರಡಿದ್ರೆ ಈ ಫೀಲ್ ಕೊಡಲ್ಲ. ಯಾವಾಗಲೂ ಒಂದು ರೈಡ್ ಅಂದ್ರೆ ಒಂದು 5 ಗಂಟೆ 5:30 ಅಷ್ಟೊತ್ತಿಗೆ ಹೊರಡೋಕೆ ಖುಷಿ ಆಗ್ತದೆ. ಬಟ್ ಏನಾದರೂ ನೋಡ್ಬೇಕಂದ್ರೆ ಸ್ವಲ್ಪ ಬೇಗನೆ ಅದಕ್ಕೆ ಹೋಗಿ ಒಂದು ಪ್ಲ್ಯಾನ್ ಹಾಕ್ಬೇಕಾಗುತ್ತೆ. ಏನಾದರೂ ಸೀನರಿ ನೇಚರ್ ಬಗ್ಗೆ ನೋಡ್ಬೇಕಂದ್ರೆ ಎಕ್ಸಾಕ್ಟ್ ಪ್ಲ್ಯಾನ್ ಹಾಕೊಂಡು ಹೋಗ್ಬೇಕಾಗುತ್ತೆ. ಸೊ ಆ ನೇಚರ್ ನೋಡ್ಬೇಕಂದ್ರೆ ಮಾರ್ನಿಂಗ್ ಹೊತ್ತು ಈ ಹೊತ್ತಲ್ಲಿ ನೋಡ್ಬೇಕಂದ್ರೆ ಒಂಥರ ಎರಡು ಕಣ್ಣು ಸಾಲದು ಅಂತ ಹೇಳ್ತಾರಲ್ಲ ಆ ಥರ. ಸೊ ಇವಾಗ ಪಡುಬಿದ್ರಿ ಬರ್ತಾ ಇದೆ, ಪಡುಬಿದ್ರಿ. ಇವಾಗ ನಾನು ರೈಟ್ ಹೋಗ್ತೀನಿ, ಸಾರಿ ರೈಟ್ ಹೋಗ್ತಾ ಇದ್ದೀನಿ. ಸೊ ಅಲ್ಲೇ ಎಲ್ಲಾದರೂ ಪೆಟ್ರೋಲ್ ಹಾಕೋಣ, ಯಾಕಂದ್ರೆ ನೆಕ್ಸ್ಟು ಕಾರ್ಕಳ ಆಚೆ ಹೋದರೆ ಡೌಟು ನಂಗೆ ಪ್ರಕಾರ ಪೆಟ್ರೋಲು. ಸೊ ಅದಕ್ಕಾಗಿ ಸ್ವಲ್ಪ ಇಲ್ಲೇ ಫುಲ್ ಮಾಡಿ ಬಿಡೋಣ ಪೆಟ್ರೋಲ್. ಒಂದು ಫೋಟೋ ಬೇರೆ ತೆಗಿಬೇಕು, ಮಾರ್ನಿಂಗ್ ರೈಡ್ ಬಾಳೆಹೊನ್ನೂರು ಅಂತ. ನೋಡಿ ಕೆಮ್ಮೆಲ್ಲ ಬರ್ತಾ ಇದೆ, ಹೋಗೋಣ. ಆಹಾ, ಏನು ವೆದರ್ ಗುರು.
ಚಳಿ ಬೇರೆ ಆಗ್ತಾ ಇದೆ. ಅದೇನು ರಥ ಬರ್ತಾ ಇದೆಯಾ? ರಥನ ಅದು? ಯಾವ ಗಾಡಿ ಗುರು ಇದು? ಓ, ಯಾವುದು ಅಂತ ಗೊತ್ತಿಲ್ಲ. ರಥ ಬೇರೆ, ರಥ ಅಂತ ಅನ್ಕೊಂಡಿದ್ದೆ ನಾನು. ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಿದ್ದು ಜಾತ್ರೆ ಅಂತ ನೋಡೋದು. ಆಹಾ, ಲೈಟಿಂಗ್ ಮಾತ್ರ ಸಖತ್ತಾಗಿತ್ತು. ಆಹಾ, ಭಾರತ್ ಪೆಟ್ರೋಲಲ್ಲಿ ನಾನು ಪೆಟ್ರೋಲ್ ಹಾಕ್ಸಲ್ಲ, ಯಾಕಂದರೆ ಕೆಲವೊಂದು ಏನು ದಮ್ ಕಟ್ತಾ ಇರುತ್ತೆ ಬೈಕ್, ಗೊತ್ತಿಲ್ಲ ನನಗೆ. ಎಲ್ಲ ಬೈಕ್ ಹಂಗೆ ಆಗೋದು ಗೊತ್ತಿಲ್ಲ. ನನ್ನ ಬೈಕೆ ನಾವು ಭಾರತ್ ಪೆಟ್ರೋಲ್ ಹಾಕಿದರೆ ಸ್ವಲ್ಪ ಏನು ದಮ್ ತಗೊಳುತ್ತೆ, ಒಂಥರ ಗುರ್ಕು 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 ಅಂತ ಆಗುತ್ತೆ. ಸೊ ಅದಕ್ಕಾಗಿ ಭಾರತ್ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಹೋಗಲ್ಲ. ನೋಡೋಣ, ಇಂಡಿಯನ್ ಆಯಿಲ್ ಇಲ್ಲ ಅಂದರೆ, ಇಂಡಿಯನ್ ಪೆಟ್ರೋಲ್ ಇಲ್ಲ ಅಂದರೆ HP. So ನನ್ನ ಪ್ರಕಾರ ಇಂಡಿಯನ್ ಆಯಿಲ್ ಹಾಕಿದ್ರೆ ಬೆಟರ್, ಯಾಕಂದರೆ ನೆಕ್ಸ್ಟ್ ನಾನು ಲಾಸ್ಟ್ ನಾನು ಇಂಡಿಯನ್ ಪೆಟ್ರೋಲ್ ಹಾಕಿದ್ದೆ, ಇಂಡಿಯನ್ ಆಯಿಲ್ ಹಾಕಿದೆ. ಸೊ ಅದೇ ಹಾಕ್ಸೋಲ್ಲ. ನೆಕ್ಸ್ಟ್ ಎಲ್ಲಿ ಸಿಗುತ್ತೆ ನೋಡೋಣ. ಎನ್ಮುಣತ ಅಜ್ಪ ಆಡ್ಲೆ, ಎನ್ಮುಣತ ಅಜ್ಪ 860. ಹಾಂ,
260.
860.
800.
ಓಕೆ.
ಸಾರಿ, ಆ ಸೌಂಡ್ ಕೇನುಂಟು.
ಹಾಂ, ಅಂದೆ.
ಅಕ್ಕ ನಾವು ಎಸಿದ
ಹಾಂ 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 ಹಾಂ.
ಎಸಿ.
ಅಟ್ಲೀಸ್ಟ್ ಫಿಂಗರ್ ಪ್ರಿಂಟ್ ಆಯ್ತು.
ಜೀರೋ.
ಹಾಂ, ಕಮ್ಮಿ ಆಬುಜ ಪೆಟ್ರೋಲ್ಗೂ? ಪೆಟ್ರೋಲ್ ಕಮ್ಮಿ ಆಬುಜ?
ಗೊತ್ತುಜ್ಜಿ, ಮಾತೆರ್ಲ ಅವೇ ಕೇನು. ಬೆನ್ನೆ ಪೂರ ಐಕೆ ಆಪುಂಡತೆ.
ಐಕೆ ಪೆಟ್ರೋಲ್ಗೆ.
ಟೈಮಿಂಗ್ಸ್ 6:30.
ಹ್ಞೂ.
ಗಾಡಿ ದಾಕುಲು ಪೂರ ಉಪ್ಪುವೆರ್ 6 ಓಪನ್ ಮಲ್ತ್ ಆಪುಂಡು.
ಅಂದೆ.
ಫೋನ್ಪೇನೆ.
ಹಾಂ, ಅಂದೆ.
ಅದಾರ ಸೈಲೆಂಟ್ ಮೊಬೈಲ್.
ಅಂದೆ.
ನೆಕ್ಕ್ ನನ ಬರೋಡು.
ಹಾಂ, ಅಂದೆ.
ಓಕೆ, ಇಲ್ಲಿದ್ದು ಫೋಟೋ ತೆಗಿಯೋಣ, ಸ್ವಲ್ಪ ಮುಂದೆ ಹೋಗೋಣ. ಓಕೆ, ಇಲ್ಲೇ ಫೋಟೋ ತೆಗಿಬೇಕಂತ ಜರ್ಕ್ ಬೇರೆ ಆಯಿತು, ಇಲ್ಲೇ ಫೋಟೋ ತೆಗಿಯೋಣ ಹಾಗಾದರೆ. ಓಕೆ, ಒಂದು ಫೋಟೋ ತೆಗಿಯೋಣ ನನ್ನ ಬೇಬಿದು. ಓಕೆ, ಚೆನ್ನಾಗಿ ಒಂದು ಫೋಟೋ, ಸ್ವಲ್ಪ ಒಂದು ಫೋಟೋ. ಓಕೆ, ಚೆನ್ನಾಗಿ ಬಂತಲ್ವಾ ಫೋಟೋಸ್. ಸೊ ಇವಾಗ ರೀಸೆಂಟಾಗಿ ನಾನು ಫ್ಯೂಲ್ ಹಾಕಿದೆ, ಅಲ್ಲಿ ಅವ ಅಕ್ಕನ ನೋಡಿದೆ ನಾನು. ಸ್ವಲ್ಪ ಕೆಲಸದಲ್ಲಿ ಆಸಕ್ತಿ ಜಾಸ್ತಿ, ಅಂದರೆ 6:30ಗೆ ಬರೋದು ನಾನು. ಸೊ 6 ಗಂಟೆ ನಾನು ಬಂದಿದ್ದೀನಿ, ಯಾಕಂದರೆ ಕ್ಲೀನ್ ಮಾಡಬೇಕಲ್ವಾ. ಸೊ ತುಂಬ ಜನ ಬೆಳಿಗ್ಗೆ ಬೆಳಿಗ್ಗೆ ಬರ್ತಾರೆ ಪೆಟ್ರೋಲ್ ಹಾಕ್ಸೋಕ್ಕೆ. ನಾವು 6:30 ಬಂದರೆ ಲೇಟ್ ಆಗುತ್ತಲ್ವ. ಸೊ ಅದಕ್ಕಾಗಿ ಅರ್ಧ ಗಂಟೆ ಮುಂಚಿತವಾಗಿ ಬಂದಿದ್ದಾರೆ. ಸೊ ಅವರಿಗೊಂದು ಸಲ್ಯೂಟ್. ಯಾಕಂದರೆ ಕೆಲವರು ನಾನು ನೋಡ್ತಾ ಇದ್ದೆ ವಿಡಿಯೋದಲ್ಲಿ, ಏನೋ ಫ್ಯೂಲಲ್ಲಿ ಏನೋ ಸ್ವಲ್ಪ ಏರುಪೇರು ಒಂದು 10 ರೂಪಾಯಿ ಏನಾದರೂ ಕಡಿಮೆ ಆಗಿದ್ರೆ ಜಗಳ ಆಡೋರು, ಒಂದು ಏನೋ ಒಂದು ವಿಷಯಕ್ಕೇನೋ ಪೆಟ್ರೋಲು ಕರೆಕ್ಟ್ ಆಗಿಲ್ಲ ಅಂದರೆ ಅದಕ್ಕೆ ಜಗಳ ಆಡೋರು. ಸೊ ಇದು ಇವರು ಮಾಡೋ ತಪ್ಪಲ್ಲ ಗುರು. ಏನೋ ಫ್ಯೂಲಲ್ಲಿ ಏನಾದರೂ ಅದ್ರ ಏನೋ ಸ್ಕ್ಯಾಮ್ ಎಲ್ಲ ಆದರೆ ಇವರ ತಪ್ಪಲ್ಲ, ಅದು ಆಲ್ಮೋಸ್ಟ್ ಮ್ಯಾನೇಜ್ಮೆಂಟ್ ಅವರೇ ಏನಾದರೂ ಮಾಡಿರ್ತಾರೆ. ಸೊ ಅವ್ರು ಏನು ಇವರು ಬರೋದು ಕೆಲಸಕ್ಕೆ ಅಷ್ಟೇ, ಏನು ಕೆಲಸ ಮಾಡ್ತಾರೆ ಅವ್ರ ಪಾಡಿಗಿರ್ತಾರೆ. ನಾವು ಸುಮ್ಮನೆ ಇವರಿಗೆ ಬೈದು ಏನು ಪ್ರಯೋಜನ ನಮಗೇನು? ಸೊ ನಾವು ಏನಾದರೂ ಮಾಡಬೇಕಂದ್ರೆ ಟ್ಯಾಗ್ ಹಾಕಿ, ಯಾವ ಪೆಟ್ರೋಲ್ ಬಂಪು ಟ್ಯಾಗ್ ಹಾಕಿ. ಸೊ ಇದು ಈ ಥರ ಮ್ಯಾನೇಜ್ಮೆಂಟ್ ನಿಮಗೆ ಕೊಡ್ಬೇಕು ನಾವು ಉತ್ತರ, ಅದು ಸ್ಕ್ಯಾಮ್ ಏನಾದ್ರು ಆಯ್ತಂದರೆ. ಸೊ ಸುಮ್ಮನೆ ಇವ್ರ ಮೇಲೆ ಜಗಳ ಮಾಡಿಸ್ಕೊಂಡು ಏನದು ಯಾಕಂದರೆ ಇವ್ರು ಬರೋದು ಹೊಟ್ಟೆ ಪಾಡಿಗೆ ಕೆಲಸ ಮಾಡ್ತಾರೆ, ಅವ್ರಿಗೇನು ಗೊತ್ತಿರಲ್ಲ, ಗೊತ್ತಿರುತ್ತೋ ಗೊತ್ತಿರೋ ಅದು ನಮ್ಗೆ ಗೊತ್ತಿಲ್ಲ. ಸೊ ಗೊತ್ತಿಲ್ಲದೆ ಆಗಿರ್ಬೋದು ನನ್ನ ಪ್ರಕಾರ. ಕೆಲವೊಂದು ಊರಲ್ಲಿ ನೋಡ್ತಾ ಇರ್ತೀನಿ ನಾನು, ಸುಮ್ಮನೆ ಏನೋ ಬಾಯಿ ಬಂದಾಗ ಬೈಯೋದು. ರೋಡ್ ಬೇರೆ ಸ್ವಲ್ಪ ಚೆನ್ನಾಗಿದೆ, ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಯಾಕಂದರೆ ಎಲ್ಲ ರೋಡು ಚೆನ್ನಾಗಿರಲ್ಲ ಗುರು. ಕೆಲವೊಂದು ರೋಡ್ ನೋಡುವಾಗ ನನಗೆ ಶಾಕ್ ಆಗುತ್ತೆ. ಕೆಲವೊಂದು ರೋಡ್ ನೋಡುವಾಗ ಇವಾಗ ನೋಡೋಕೆ ಚೆನ್ನಾಗಿರುತ್ತೆ, ಮತ್ತೆ ಹೋಗುವಾಗ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ.